ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ನಿಮ್ಗೆ ಉತ್ತರ ಕರ್ನಾಟಕದ ಮತ್ತೊಂದು ಸಾಂಪ್ರದಾಯಿಕವಾಗಿರುವಂತಹ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವ್ರಿ. ಇದಕ್ಕೆ ನಮ್ಮ ಕಡೆ Kharada Kaddi ಅಥವಾ Kobbari Kaddi ಅಂತ ಕರಿತಾರೆ. ನಿಮ್ಮ ಕಡೆ ಏನ್ರಿ ಬೇರೆ ಹೆಸರಲ್ಲಿ ಕರಿತಿದ್ರ ದಯವಿಟ್ಟು ಕಮೆಂಟ್ ಸೆಕ್ಷನ್ದಾಗ ಈಗ ಹೇಳಿಬಿಡ್ರಿ. ಹಂಗಾದ್ರೆ ಅತಿ ಸುಲಭವಾಗಿ ಯಾವ ರೀತಿ ಮಾಡೋದು ಅಂತೇಳಿ ನಾವು ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಇದಕ್ಕೆ ಒಂದು ಸಾಂಪ್ರದಾಯಿಕವಾಗಿರುವಂತಹ ಹಿಟ್ಟು ಭಾಳ ಥರ ಕೆಲಸಕ್ಕೆ ಬರ್ತೈತ್ರಿ. ಹೆಂಗೆ ಮಾಡೋದು ಅಂತ ನೋಡಿ ಬರ್ರಿ. ಒಂದು 2 ಕಪ್ಪಷ್ಟ ರೇಷನ್ ಅಕ್ಕಿಯನ್ನು ತಗೊಂಡ ನೀವು ಅವನ್ನ ವಾಶ್ ಮಾಡಿರಿ. ಒಂದು 2 ಸಲ ಚಲೋತ್ನಂಗೆ ಈ ನೀರ ಹಾಕಿ ತೊಳೆದಾದ್ಮೇಲೆ ಏನು ಮಾಡಿರಿ, ಆ ನೀರನ್ನೆಲ್ಲ ಹೋಗಿ ಗಿಡಗಳಿಗೆ ಅದು ಹಾಕಿ ಬರ್ರಿ. ಆಮೇಲೆ ಬರೀ ಇದ್ರಾಗಿನ ಅಕ್ಕಿ ಏನಿದ್ದು ನೋಡ್ರಿ, ಅವನ್ನೆಲ್ಲ ನೀರು ಸೋಸಿದಾದ್ಮೇಲೆ ಒಂದು 2 ತಾಸು ಆರಕ್ಕೆ ಹಾಕ್ರಿ. ಚಂದಂಗೆ ಅವ ಆರ್ಬೇಕ್ರಿ. ತಿಳಿತಿರಲ್ಲ, ಹೋಗಿ ಬಿಸಿಲಿಗೆ ಹಾಕ್ಬೇಕಂತೇನಿಲ್ಲ, ಮನೆ ಹಾಕ್ರಿ ಹಂಗೆ. ಆಮೇಲೆ ಇವು ಉಳ್ದಿದ್ದವ್ರಲ್ಲ ಇವ್ ನೋಡ್ರಿ ಹೆಂಗ್ರಿ ಅಂತಂದ್ರೆ ಎಲ್ಲನೂ ಚಲೋತ್ನಂಗೆ ಸ್ವಚ್ಛ ಮಾಡಿ ತಗೋರೆ. 1 ಕಪ್ಪಷ್ಟ ಕಡಲೆಬೇಳೆಯನ್ನು ನೀವು ತಗೋರಿ. ಒಂದು ಕಡಾಯಿದಾಗ ಅವನ್ನ ಹಾಕಿ ಚಲೋತ್ನಂಗೆ ಹುರಿರಿ. ಭಾಳ ಹೊಚ್ಚಾಕದು ಯಾವುದು ಹೋಗಕ್ಕೆ ಹೋಗ್ಬೇಡ್ರಿ. ಬರೋಬ್ಬರಿಯಾಗಿ ಒಂದು ಸ್ವಲ್ಪ ಅವನ್ನ ಬೆಚ್ಚಗೆ ಮಾಡಿರಿ. ಅದಾದ ನಂತರ 1/3 ಕಪ್ಪಷ್ಟು ನೀವಿಲ್ಲಿ ಉದ್ದಿನ ಬೇಳೆಯನ್ನು ಹಾಕ್ರಿ. ಕಡಲೆಬೇಳೆ ಅದು ಈಗ ಉದ್ದಿನ ಬೇಳೆಯನ್ನು ನಾವು ಬರೋಬ್ಬರಿಯಾಗಿ ಸ್ವಚ್ಛ ಮಾಡಿ ತೊಗೊಂಡಿರ್ತೀವಿ, ಅವನ್ನೂ ನಾವು ಹುರಿದು ಇಟ್ಕೊಂಡು. ಅದಾದ ನಂತರ 1/3 ಕಪ್ಪಷ್ಟು ಹೆಸರು ಬೇಳೆಯನ್ನು ತೊಗೊಳ್ಳೋಣ ರೀ, ತಿಳಿತಿರ್ಲೆ. ಆಮೇಲೆ ಅದನ್ನು ರೋಸ್ಟ್ ಮಾಡು. ಅದಾದ ನಂತರ 1/4 ಕಪ್ಪಷ್ಟು ಸಣ್ಣ ಸಣ್ಣ ಸಾಬುದಾನ ಇರ್ತಾವೆ ನೋಡ್ರಿ, ಆ ಸಾಬುದಾನನ ನೀವು ತೊಗೊಳ್ಬೇಕಾಕೈತ್ರಿ. ಆಮೇಲೆ ಒಂದು ಅರ್ಧ ಕಪ್ಪಷ್ಟು ಅವಲಕ್ಕಿಯನ್ನು ನಾವಿಲ್ಲಿ ಬಿಸಿ ಮಾಡಿ ತಕ್ಕೊಂಡ್ರೆ ಆಯ್ತು ರೀ. ಇಷ್ಟಂತರೂ ನಿಮಗೆ ಮಾಡಕ್ಕೆ ಬರ್ತೈತಿ, ಮಾಡಿರಿ ಬರ್ಬರಿಯಾಗಿ. ಮುಂದಕ್ಕೆ ಮತ್ತೇನು ಮಾಡಬೇಕು ಅಂತಂದ್ರೆ ಆಗಲೇ ಏನು ಆರಕ್ಕಿಟ್ಟಿದ್ರೆ ನೋಡ್ರಿ ಅಕ್ಕಿ, ಅವನ್ ತಗೋರಿ. ಈಗ ಇವನು ನಾವು ಹುರಿಬೇಕ್ರಿ. ಹೆಂಗ್ರಿ, 2 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀವಿ ರೀ, ಅವನ್ನ ಕಡಾಯದಾಗ ಹಾಕಿ ಸ್ವಲ್ಪ ಸಮಾಧಾನಲೆ ಹುರಿನು. ಹಿಂಗೆ ನಾವು ಮಾಡ್ಕೊಂಡು ತಿಳಿತಿರ್ಲ. ಇಷ್ಟಂತರೂ ಗೊತ್ತಾಯ್ತು ನಿಮಗೆ. ಇನ್ನು 1 ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳು, ಆಮೇಲೆ ಜೀರಿಗೆ, ಅಜ್ವಾನಣ್ಣ ನಾವು ತೊಗೊಂಡು ಒಂದೊಂದು ಟೇಬಲ್ ಸ್ಪೂನಷ್ಟು ರೀ, ಅದನ್ನು ಸ್ವಲ್ಪ ಹುರಿನು. ಇಷ್ಟಂತರೂ ಮಾಡಿದ್ರಿ, ಎಲ್ಲನೂ ರೆಡಿ ಐತ್ರಿ. ಇನ್ನು ಇದನ್ನು ಹೋಗಿ ನಿಮಗೆ 2 ಆಪ್ಷನ್ ಇರ್ತಾವೆ ರೀ. ಹೋಗಿ ಆರಾಮ್ಸಿರಿ ಪಟ್ನ ಗಿರಣಿಗೆ ಹಾಕ್ಸ್ಕೊಂಡ್ ಬರ್ರಿ, ಅಂದ್ರೆ ಮಿಲ್ಗೆ ಹೋಗಿ ಹಾಕ್ಸ್ಕೊಂಬಂದ್ರಿ ಅಂತಂದ್ರೆ ಹಿಟ್ಟಾಗಿ ಬರ್ತೈತ್ರಿ. ಇಲ್ಲ ಮನೆಯೊಳಗೆ ಮಾಡ್ತನು ಮಿಕ್ಸರ್ ಗಟ್ಟಿ ಐತಿ ಅಂತಂದ್ರೆ ಅಟ್ಟ ಮಿಕ್ಸರ್ ಜಾರ್ದಾಗ ಮಾಡ್ರಿ. ಒಟ್ಟು ನೀವು ಹಿಟ್ಟು ತಯಾರು ಮಾಡ್ಕೊರಿ. ನಮಗೇನು ಬೇಕಾಗಿರೋದು ನೀವು ಹಿಟ್ಟು ಮಾಡ್ಕೊಳ್ಬೇಕ್ರಿ. ಗಿರ್ಣಿಗೆ ಹೋಗ್ರಿ, ಹೆಂಗಾರೆ ಮಾಡ್ರಿ, ಬರೋಬ್ಬರಿಯಾಗಿ ಒಟ್ಟು ಹಿಟ್ಟನ್ನು ನೀವು ತಯಾರಿಸಿದ್ರಿ ಅಂತಂದ್ರೆ ಆಮೇಲೆ ಇದನ್ನು ನೀವು ಚಾನ್ಸ್ ಇಟ್ಕೊಂಡ್ರಿ ಅಂತಂದ್ರೆ ಇದರಲ್ಲಿ ನೀವು ಏನೇನು ಮಾಡ್ಬೋದು ಕೇಳ್ರಿ ಹೇಳ್ತೀನಿ. ಒಂದು ಚಕ್ಲಿ ಮಾಡ್ಬೋದು ರೀ, ಆಮೇಲೆ Kobbari Kaddi ಮಾಡ್ಬೋದು ರೀ, ಆಮೇಲೆ ಕೋಡ್ಬಳೆನೂ ಮಾಡ್ಬೋದು ರೀ. ಹಿಂಗೆ ಹಲವಾರು ಕೆಲಸಕ್ಕೆ ಬರುವಂತಹ ಒಂದು ಹಿಟ್ಟರಿದ ಭಾಳ ಮಸ್ತಾಗಿ ನೀವು ಮಾಡ್ಕೊಳ್ಬೋದು ರೀ. ಐತಿರಲ್ಲ, ಚಕ್ಲಿ ಹಿಟ್ಟು, ಕೋಡ್ಬಳೆ ಹಿಟ್ಟು ಅಥವಾ Kobbari Kaddi ಹಿಟ್ಟು ಅಂದ್ರೆ ತಪ್ಪಾಗಂಗಿಲ್ಲ ರೀ. ಹೆಂಗಾದ್ರೆ ಈ ಹಿಟ್ಟನ್ನು ನೀವು ತಯಾರು ಮಾಡಿರಿ. ಈಗ ನಾವು ಅದ್ರಾಗಿಂದ ಬರೀ 2.5 ಕಪ್ಪಷ್ಟು ಹಿಟ್ಟನ್ನು ತಕ್ಕೊಳಕತ್ತೀವಿ ರೀ. 2.5 ಕಪ್ಪಷ್ಟು ಅಷ್ಟ ಬೇಕಾಗಿರಿ ನಮಗಿಲ್ಲಿ. ಏನು ಮಾಡೋಣ ರೀ, ಒಂದು ಮಿಕ್ಸರ್ ಜಾರ್ದಾಗ ಹಸಿಮೆಣ್ಸಿಕಾಯಿ ಅಟ್ಬೇಕು ನೋಡ್ಕೊಂಡು ಅಷ್ಟು ಹಾಕುನು, ಕರಿಬೇವು ಹಾಕುನು. ಅದಾದ ನಂತರ ಸ್ವಲ್ಪ ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕೋಣರಿ. ಅರ್ಧ ಕಪ್ಕಿನ ಸ್ವಲ್ಪ ಕಡಿಮೆ ಒಣ ಕೊಬ್ಬರಿ ತುರಿಯನ್ನು ನಾವಿಲ್ಲಿ ಸೇರಿಸೋಣ. ಮುಂದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಹಾಕೋಣ ರೀ. ಅದಾದ ನಂತರ ಇಲ್ಲಿ ಏನು ಮಾಡೋಣಪ್ಪ ಅಂತಂದ್ರೆ ಸ್ವಲ್ಪ ಜೀರಿಗೆ ಒಂದೀಸ್ ಸೇರಿಸಿ ಬಿಡೋರಿ ಅದ್ರಾಗಣ. ಮುಂದಕ್ಕೆ ಅರ್ಧ ಕಪ್ಪಷ್ಟು ನೀರನ್ನು ಹಾಕ್ರಿ. ತಿಳಿತಿರಲ್ಲ, ಅರ್ಧ ಕಪ್ ರೀ. ಅದಾದ ನಂತರ ಹೋಗಿ ಗೆರ್ರನ್ನಿಸಿ ರುಬ್ಕೊಂಡು ನೀವು ತೊಗೊಂಡು ಬರ್ರಿ. ಮುಂದಕ್ಕೆ ಹೋಗೋಣ ಬರ್ರಿ. ಏನು ಮಾಡಿರಿ, ಒಂದು ಕಡಾಯಿದಾಗ ಅಥವಾ ಒಂದು ಪಾತ್ರೆದಾಗ ಒಂದು ಕಪ್ಪಷ್ಟು ನೀರನ್ನು ಹಾಕಿ ಅವನ್ನ ಹಿಂಗೆ ಕಳ್ಳ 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 ಕುದಿಯಂಗೆ ಮಾಡಿರಿ. ಅದಾದ ನಂತರ ಅದಕ್ಕೊಂದಿಟ ಅರಿಶಿನ ಪುಡಿಯನ್ನು ಹಾಕ್ರಿ. ಆಮೇಲೆ ಏನು ಮಾಡಿರಿ, ಆಗಲೇ ಏನು ನೀವು ರುಬ್ಕೊಂಡು ಬಂದಿದ್ರಿ ನೋಡಿರಿ ಆ ಒಂದು ಖಾರ, ಅದನ್ನು ಹಾಕ್ರಿ. ಸ್ವಲ್ಪ ನೀರು ಸೇರಿಸಿ ಚಂದಂಗೆ ಮಸ್ತಾಗಿ ಅದನ್ನು ಮಿಕ್ಸ್ ಕೊಟ್ಬಿಡ್ರಿ. ಮುಂದಕ್ಕೆ ಹಿಟ್ಟು ತೊಗೊಂಡಿರ್ತಿರಲ್ಲ, ಆ ಹಿಟ್ಟನ್ನು ಇದ್ರಾಗ ತೊಗೊಂಡು ಬಂದು ನೀವು ಹಾಕ್ಬೇಕ್ರಿ. ಹಾಕಿ ಆ ಪೂರ್ತಿ ಮಸಾಲೆ ಜೊತೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ಭಾಳ ಫ್ಲೇವರ್ಫುಲ್ ಆಗಿರುವಂತಹ ಖಾರದ ಕಡ್ಡಿ ಭಾಳ ವಿಶೇಷವಾಗಿ ಹಬ್ಬದಾಗ ಮಾಡ್ತಾರೆ. ನಿಮಗಾಗಲೇ ಹೇಳ್ದಂಗಣ ದೀಪಾವಳಿಗೂ ಮಾಡ್ತಾರೆ. ನೀವು ತಪ್ಪಲಾರ್ದ ಒಮ್ಮೆ ಟ್ರೈ ಮಾಡಿ. ಮತ್ತು ಯಾವಾಗ ಬೇಕೋ ಅವಾಗ ಸಂಜೆ ಮುಂದೆ ಮಾಡ್ಕೊತೀನಿ ರೀ. ಹಂಗೆ ಹಿಂಗೆ ಈಗ ಮಾಡ್ಬೇಕಂತ ಏನಿಲ್ಲ, ಭಾಳ ಮಸ್ತ್ ಅನಿಸ್ತಾವೆ ನಿಮಗೆ ಟೇಸ್ಟ್ದಾಗಂತರೂ. ನೋಡಿರಿ, ಈಗ ಅಷ್ಟು ಮಿಕ್ಸ್ ಮಾಡ್ತಿರಲ್ಲ, ಅದನ್ನೊಂದು ಬುಟ್ಟಿ ಒಳಗೆ ಅಥವಾ ಪರಾತ್ನ ಹಾಕ್ರಿ. ಸ್ವಲ್ಪ ಅದಕ್ಕೆ ಅಡುಗೆ ಎಣ್ಣೆಯನ್ನು ಸೇರಿಸ್ರಿ. ಆಮೇಲೆ ಸಮಾಧಾನಲೆ ಅದನ್ನು ಕಲ್ಸಕ್ಕೆ ಶುರು ಮಾಡಿರಿ. ಇದಕ್ಕೆ ನೀರು ಮತ್ತೆ ಹಾಕೋ ಅವಶ್ಯಕತೆ ಇಲ್ಲ, ನೆನ್ಪಿಟ್ಕೋರಿ. ಇಷ್ಟು ಮಾಡಿರಿ, ಬರೋಬ್ಬರಿಯಾಗಿ ಕಲಸ್ರಿ. ಸ್ವಲ್ಪ ಬಿಸಿ ಇರ್ತತಿ, ಜ್ವಾಕಿಲೆ ಒಂದು ಈಟ ಸಮಾಧಾನ ತೊಗೊಂಡು ನೀವು ಅದನ್ನು ಕಲಸ್ಬೇಕ್ರಿ. ನಿಮಗಾಗಲೇ ಹೇಳ್ದಂಗೆ ಮತ್ತೊಮ್ಮೆ ನೀರು ಹಾಕು ಅವಶ್ಯಕತೆ ಇಲ್ರಿ. ಈಗ ಬರೋಬ್ಬರಿಯಾಗಿ ಆಗೈತೆ, ಅದು ಇಷ್ಟ ನಮಗೆ ಬೇಕಾಗಿರೋದ್ರಿ. ಈಗ ಅಲ್ಲೆಲ್ಲೆಲ್ಲೆಲ್ಲ ಉಳಿದಿತ್ತು ಅಂದ್ರೆ ಅದನ್ನು ಬರೋಬ್ಬರಿಯಾಗಿ ನೀವು ಮಿಕ್ಸ್ ಮಾಡ್ಕೊಳ್ಬೇಕಾಕೈತ್ರಿ. ಚಂದಂಗಿ ಅದನ್ನು ನೀವು ಮಿದ್ದಬೇಕ್ರಿ. ಯಾಕಂತಂದ್ರೆ ಬಿಸಿ ಐತೆ ನೋಡ್ರಿ ಹಂಗಿಲ್ರಿ. ಅದಕ್ಕೆ ನೀವು ಸಮಾಧಾನಲೆ ತೆಳಗೆ ತೊಗೊಂಬರ್ರಿ, ಒಂದೀಟು ಕೈಗೆ ಎಣ್ಣೆ ಹಚ್ಕೊಂಡು ಅದನ್ನು ಮಿದ್ರಿ. ಆದ್ರೆ ಮತ್ತೆಲ್ಲಿ ನಾವು ನೀರು ಸೇರಿಸ್ಲಿಲ್ಲ ರೀ. ಈಗ ಹೆಂಗೆ ಮಾಡೋದು ಅಂತಂದ್ರೆ ಅದ್ರಾಗಿಂದ ಒಂದು ಉಳ್ಳಿ ತೊಗೊಂಡ ಈ ರೀತಿ ಚಂದಂಗೆ ರೋಲ್ ಮಾಡೋರಿ. ಆಮೇಲೆ ಸಣ್ಣ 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 ಉಳ್ಳಿ ಮಾಡಿಬಿಡ್ನೋರಿ. ತಿಳಿತಿರ? ಈ ರೀತಿ ಮಾಡಿ ಅದರಲ್ಲೇ ನಾವು ಕಡ್ಡಿಗಳನ್ನು, ಕೊಬ್ಬರಿ ಕಡ್ಡಿಗಳನ್ನು ಮಾಡ್ಕೊಳಕ್ಕೆ ಶುರು ಮಾಡೋಣ. ಹೆಂಗ್ರಿ, ಹಂಗೆ ಡೈರೆಕ್ಟ್ ಪರಿಶಿ ಮ್ಯಾಲ್ತ ನೀವು ಈ ರೀತಿ ಕೈಲೇ ತಿಕ್ಕಿದ್ರಿ ಅಂತಂದ್ರೆ ಉದ್ದಾಕೋಂತ ಹೋಗ್ತಾವು. ಕೊಬ್ಬರಿ ಕಡ್ಡಿ ಚಕ ಚಕ ಬೂಮ್ ಬೂಮ್ ಅನ್ನೋಟ್ಟಿಗೆ ಪಟ್ನ ತಯಾರಾಗಿ ಬಿಡ್ತಾವ್ರಿ. ತಿಳಿತಿರ್ಲೆ? ಹಿಂಗೆ ನೀವು ಮಾಡಬೇಕಾಕೈತ್ರಿ. ಏಕದಮ್ ಪದ್ಧತಿಯಾಗಿರುವಂತಹ ಉತ್ತರ ಕರ್ನಾಟಕದ ವಿಶೇಷವಾಗಿರುವಂತಹ ಖಾರದ ಕಡ್ಡಿಗಳನ್ನ ನೀವು ತಪ್ಪಲಾರ್ದ ಮಾಡಿರಿ. ಇದನ್ನು ನಾವು ನಿಮಗೆ ಒತ್ತಿ ಒತ್ತಿ ಹೇಳ್ತೀವಿ, ಯಾಕಂದ್ರೆ ಟೇಸ್ಟ್ದಾಗ ಭಾರಿ ಇರ್ತಾವ್ರಿ. ಹಿಂಗೆ ಹಲವಾರು ರೆಸಿಪಿಗಳನ್ನ ನಾವು ನಿಮ್ಗೆ ಈಗಾಗಲೇ ತೋರಿಸ್ಕೊತ ಬಂದೀವಿ. ನೀವು ನಮ್ಮ ಚಾನಲನ್ನು ನೋಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಒಮ್ಮೆ ನೋಡಿಕೊಂಡು ಬರ್ರಿ. ಹಂಗೆ ಈ ರೀತಿ ಎಲ್ಲ ಕೊಬ್ಬರಿ ಕಡ್ಡಿಗಳನ್ನ ನಾವು ಮಾಡ್ಕೊಂಡ ಇಟ್ಕೊಳ್ಬೇಕಾಕತ್ರಿ. ಎಲ್ಲ ಮಾಡಿಟ್ರಿ ಅಂದ್ರೆ ಇನ್ನು ಹೋಗಿ ಎಣ್ಣೆ ಕರಿದೈತಿ. ಆಮೇಲೆ ನಿಮಗೆ ಎಟ್ಟು ಬೇಕೋ ಅಟ್ಟು ಮನಸ್ಸಿಗೆ ಆರಾಮ ತೃಪ್ತಿ ಆಗುವಂಗೆ ತಿನ್ರಿ. ಆದ್ರೆ ನೋಡ್ಕೊಂಡು ಸಮಾಧಾನ್ಲೆ ಮನೆ ಮಂದಿ ಎಲ್ಲಾರನ್ನೂ ಕೂಡಿಸಿ ತಿನ್ರಿ, ಒಬ್ಬೊಬ್ರು ತಿನ್ನಕ್ಕೆ ಹೋಗ್ಬೇಡ್ರಿ. ಆಮೇಲೆ ನೋಡಿ, ಈಗ ಎಣ್ಣೆ ಕಾದತಿ. ಎಣ್ಣೆ ಕಾದಾದ್ಮೇಲೆ ಅವನು ಒಮ್ಮೆ ಹೋಗಿ ಹಿಂಗೆ ಭಾಳ ತೊಗೊಂಡ್ರಲ್ಲ, ಅವ ಅಂಟ್ಕೊಳಂಗಿಲ್ಲ ಅಂತ ಕೇಳಿದ್ರೆ ನೋಡ್ರಿ, ಎಣ್ಣೆ ಕಾದತ್ತಿಲ್ಲ, ಚಂದಂಗೆ ತನ್ನಿಂದ ತಾನ ಅವು ಬಿಟ್ಕೋತಾವ್ರಿ. ಪಾತ್ರೆ ಇನ್ನೊಂದು ಸ್ವಲ್ಪ ದೊಡ್ಡದಿತ್ತು ಅಂತಂದ್ರೆ ನೀವು ಇನ್ನಷ್ಟು ಜಾಸ್ತಿ ಅವನ್ನ ಹಾಕಿ ಎಣ್ಣೆ ಒಳಗೆ ಕರಿಬೋದು ರೀ. ಒಂದೊಂದು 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 ನೀವು ಬಿಟ್ಕೋತ ಕುಂದ್ರ ಅಂತಲೇ ಭಾಳ ಟೈಮ್ ಹಿಡಿತೈತಿ. ಅದಕ್ಕೆ ಒಮ್ಮೆ ಹಿಂಗೆ ಬಿಟ್ರಿ ಅಂತಂದ್ರೆ ಅವನ್ನ ನೀವು ಚಲೋತ್ನಂಗೆ ಎಣ್ಣೆ ಒಳಗೆ ಈ ಒಂದು ಡೀಪ್ ಫ್ರೈ ಮಾಡಿ ತಕ್ಕೊಳ್ಬೋದು ರೀ. ತಿಳಿತಿರ್ಲ? ಇಷ್ಟು ನೀವು ಮಾಡ್ಬೋದು ರೀ. ಇಷ್ಟ ಮಾಡಿದ್ರೆ ಕೊಬ್ಬರಿ ಕಡ್ಡಿ ಬಂದು ಅಂತ ಅರ್ಥ ರೀ. ಇಲ್ಲ ಒಂದೊಂದನ ಒಂದೊಂದನ ಬಿಡ್ತಾನಂದ್ರೆ ಬಿಡ್ರಿ, ಏನೂ ಆಗೋದಿಲ್ಲ ರೀ. ಅದು ಸೇಮ ಇದು ಸೇಮ, ಆದ್ರೆ ಇಲ್ಲೊಂದು ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತೈತಿ ಅಷ್ಟೇ. ಆಮೇಲೆ ಇವನ್ನ ನೀವು ಸ್ವಲ್ಪ ಭಾಳೋತನ ಬಿಟ್ಟು ತೆಗಿತೀನಿ ಅಂತಂದ್ರೆ ಒಂದಿಟ್ಟು ಕೆಂಪು ಮಾಡಿ ತೆಗಿತೀನಂದ್ರೆ ಹಂಗೆ ತೆಗಿಬೋದು ರೀ. ಇಲ್ಲ ಸ್ವಲ್ಪ ಜಲ್ದಿ ತೆಗಿತೀನಂದ್ರೆ ಹಂಗೂ ತೆಗಿಬೋದು, ನಿಮ್ಮ ಇಷ್ಟ ರೀ. ಇವು ನೋಡ್ಬೋದು ನೀವು, ಮೊನ್ನೆದ್ಕಿಂತ ಸ್ವಲ್ಪ ಜಾಸ್ತಿ ಬಿಟ್ಟಿದ್ದೀವಿ. ಆಮೇಲೆ ಸ್ವಲ್ಪ ಮಸ್ತ್ ಕ್ರಿಸ್ಪಿ ಗರಿ ಗರಿ ಆಗಿ ಆಗಿರ್ತಾವು, ಹಿಂಗೂ ಮಾಡ್ಕೊಳ್ಬೋದು ರೀ. ಎಲ್ಲನೂ ಗರಿ ಗರಿ ಅಂತಲೂ ಇರತ್ತಾವ್ರಿ. ಆದ್ರೆ ಜ್ವಾಕಿಲೆ ಎಲ್ಲಿರಬೇಕು, ಭಾಳ ಭಾಳೋತನ ಬಿಟ್ಟು ಅವನ್ನ ಹೊತ್ತಿಸಿಡಬಾರ್ದು ರೀ ಅಟ್ಟೆ. ಈಗ ನಾವು ಇನ್ನೂ ಭಾಳ ಹಾಕಿದೇವೆ ರೀ ಎಣ್ಣೆ ಒಳಗೆ, ನೋಡ್ಬೋದು ನೀವು 2 ಸಲ ಬಿಟ್ಟಿವು. ಆದ್ರೆ ಅವು ಅಂಟ್ಕೊಂಡವನ್ರಿ ಇಲ್ಲ, ಅಂಟ್ಕೊಳ್ಳೋದಿಲ್ರಿ ಅವ, ಬರೋಬ್ಬರಿಯಾಗಿ ಬಿಡ್ಕೋಂತನ ಹೋಗ್ತಾವೆ. ಈಗ ನೀವು ನೋಡಾಕತ್ತೀರಿ ಹೆಂಗೆ ಬಿಡಾಕತ್ತಾವು ಅಂಥೇಳಿ. ಹಿಂಗಣ ಮಾಡಿ ನೀವು ಗುಳ್ಳಿ ಕಡಿಮೆ ಆಗುತ್ತಾನ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕ್ರಿ. ಯಾವಾಗ ಮ್ಯಾಲೆ ಈ ಗುಳಿ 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 ಗುಳಿದಾವ್ರಲೆ ಇವು ಕಡಿಮೆ ಆಗ ಕಾಣಿಸ್ತಾವೋ ಅವಾಗ ಹಾಂ ಇದ್ರ ಕೆಲಸ ಆಯ್ತು, ಇನ್ನು ನಾವು ತೆಗಿಬೇಕು ಅಂಥೇಳಿ ತಿಳ್ಕೊಳ್ಬೇಕ್ರಿ. ಆದರೆ ಇನ್ನೂ ಆಗಿಲ್ಲ, ನೋಡ್ಬೋದು ನಿವಾಗ ಕಂಪೇರ್ ಮಾಡಿರಿ, ಅವಾಗಿನಕ್ಕಿಂತ ಈಗ ಕಲರೂ ಚೇಂಜ್ ಆಗೈತೆ ಸ್ವಲ್ಪ, ಆಮೇಲೆ ಗುಳ್ಳಿನೂ ಕಡಿಮೆ ಆಗಿದಾವಲ್ಲ. ಆವಾಗ ಎಬ್ಬಿಸ್ಬಿಡ್ರಿ ಹೊರಗೆ, ಬರೋಬ್ಬರಿಯಾಗಿ ತೊಗೊಂಡು ಬರ್ರಿ ಅವನ ಪ್ಲೇಟ್ನಾಗ ನೋಡೇ ಬಿಡ್ನು ಒಂದು ಕೈ ಅನ್ಕೊಂತ ಹೊರಗೆ ತೊಗೊಂಬಂದ್ಬಿಡ್ರಿ. ಇಷ್ಟು ಮಾಡಿದ್ರೆ ಕೊಬ್ಬರಿ ಕಡ್ಡಿ ಅಥವಾ ಖಾರದ ಕಡ್ಡಿ ನಿಮಗೆ ತಯಾರಾಗಿ ಬಂದುಬಿಡ್ತವೆ. ಇವನ್ನ ನೀವು ಆರಾಮ್ ಸರಿಯಾಗಿ ಸ್ಟೋರ್ ಮಾಡಿ ಇಟ್ಕೋರಿ, ಊರಿಗೆ ಹೋದ್ರೂ ತೊಗೊಂಡೋಗ್ರಿ, ಭಾಳ ಇಷ್ಟಪಟ್ಟು ತಿಂತೀರಿ ಎಲ್ಲರೂ, ಅಟ್ಟ ಮಸ್ತಾಗಿ ಖುಷಿಲೇ ತಿಂತಾರೆ. ನೋಡ್ಬೋದು ನೀವು, ಒಳಗೆ ಗರಿಗರಿಯಾಗಿ ಎಷ್ಟು ಚಂದಂಗೆ ಆಗಿದಾವು, ಒಳಗೆ ಪಳ್ಳುನೂ ಆಗ್ಯಾವಲ್ರಿ, ಹಂಗೆ ಆಗ್ಬೇಕು, ಚಂದ ಆಗ್ಬೇಕು ರೀ. ಇಷ್ಟು ನೀವು ಮಾಡಿದ್ರಿ ಅಂತಂದ್ರೆ ಮುಗ್ದೋಯ್ತ್ರಿ ರೆಸಿಪಿ. ಮಸ್ತಾಗಿ ಮಾಡೋದು ಕಲ್ತಿರಿ ಅಂತ ಹೇಳಿ ಅರ್ಥ. ಹಾಗಾದ್ರೆ ಚಾನಲನ್ನು ಅಟ್ಟ ಮಸ್ತಾಗಿ ಸಬ್ಸ್ಕ್ರೈಬ್ ಮಾಡಿರಿ. ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.